ಕುಕನೂರು ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಆಯ್ಕೆ. ಕುಕನೂರು ಕುಕನೂರು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಸೋಮವಾರ ಜರುಗಿತು. ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಲಲಿತಮ್ಮ ರಮೇಶ್ ಯಡಿಯಾಪುರ ಮತ್ತು ಉಪಾಧ್ಯಕ್ಷರಾಗಿ ಪ್ರಶಾಂತ್ ಆರಬೆರಳಿನ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿ, ಸಂಸದರಾದ ಮಾನ್ಯ ಶ್ರೀ ರಾಜಶೇಖರ್ ಹಿಟ್ನಾಳ್, ಪಟ್ಟಣ ಪಂಚಾಯಿತಿ ಎಲ್ಲ ಕಾಂಗ್ರೆಸ್ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಮತ್ತು ಯುವ ಮುಖಂಡರು ಉಪಸ್ಥಿತರಿದ್ದರು.
ಸಲ್ಲಿಸಿರ್ತಾರೆ, ಅಧ್ಯಕ್ಷ ಸ್ಥಾನಕ್ಕಾಗಿ ನಾಮಪತ್ರ ಸಲ್ಲಿಸಿರ್ತಾರೆ. ಅದೇ ರೀತಿ ಎರಡನೇದಾಗಿ ಅಧ್ಯಕ್ಷ ಸ್ಥಾನಕ್ಕಾಗಿ ಶ್ರೀಮತಿ ಲಲಿತಮ್ಮ ಯಡಿಯಾಪುರ್ ಇವರು ಎರಡನೆಯವರು ಅಧ್ಯಕ್ಷ ಸ್ಥಾನಕ್ಕಾಗಿ ರಾಜೀನಾಮೆ ಸಾರಿ ಎರಡನೇ ಸ್ಥಾನ ಎರಡನೆಯವರಾಗಿ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರ್ತಾರೆ. ಈ ಒಂದು ಎರಡು ನಾಮಪತ್ರಗಳ ಪೈಕಿ ನಮ್ಮ ಚುನಾವಣೆಗಳ ನಿಯಮಾವಳಿ ಪ್ರಕಾರ ವಾಪಸ್ ಪಡೆದುಕೊಳ್ಳಿಕ್ಕೆ ನಿಯಮಾನುಸಾರ ಹತ್ತು ನಿಮಿಷ ಕಾಲಾವಧಿ ನೀಡಲಾಗಿತ್ತು. ಈ ಒಂದು ಹತ್ತು ನಿಮಿಷದ ಕಾಲಾವಧಿಯಲ್ಲಿ ಮೊದಲನೆಯದಾಗಿ ನಾಮಪತ್ರ ಸಲ್ಲಿಸಿದ ಶ್ರೀಮತಿ ಲಕ್ಷ್ಮೀ ಈರಣ್ಣ ಸೊಬರದ್ ಅವರು ತಮ್ಮ ತಾವು ಸಲ್ಲಿಸಿದ ಅಧ್ಯಕ್ಷ ಸ್ಥಾನಕ್ಕಾಗಿ ತಾವು ಸಲ್ಲಿಸಿದ ನಾಮಪತ್ರವನ್ನು ಮರಳಿ ಪಡೆದಿರುತ್ತಾರೆ. ಹೀಗಾಗಿ ಕಣದಲ್ಲಿ ಏನದಲ್ಲ ಒಬ್ಬರೇ ಶ್ರೀಮತಿ ಲಲಿತಮ್ಮ ಯಡಿಯಾಪುರ್ ರಮೇಶ್ ಇವರೊಬ್ಬರೇ ಉಳಿದಿರೋದ್ರಿಂದ ಇವರನ್ನು ಕುಕನೂರು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಲಾಗಿದೆ. ಇನ್ನು ಎರಡನೇದಾಗಿ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಎರಡು ನಾಮಪತ್ರಗಳು ಸ್ವೀಕೃತ ಆಗಿರ್ತವೆ. ಆ ಎರಡು ನಾಮಪತ್ರಗಳ ಪೈಕಿ ಮೊದಲನೆಯದಾಗಿ ಕುಮಾರಿ ನೇತ್ರಾವತಿ ಶಿವಲಿಂಗಪ್ಪ ಮಾಲ್ಗಿತ್ತಿ ಇವರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರ್ತಾರೆ. ಎರಡನೇದಾಗಿ ಪ್ರಶಾಂತ್ ಈರಪ್ಪ ಆರ್ ಬೆರಳಿನ್ ಇವರು ಸಹ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ನಾಮಪತ್ರ ಸಲ್ಲಿಸಿರ್ತಾರೆ. ಅಧ್ಯಕ್ಷ ಸ್ಥಾನಕ್ಕಾಗಿ ನೀಡಿದಂಥ ಸಮಯವನ್ನೇ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಕೊಟ್ಟು ವಾಪಸ್ ಪಡೀಲಿಕ್ಕೆ ತಿಳಿಸಲಾಗಿ ಮೊದಲನೇದಾಗಿ ಸಲ್ಲಿಸಿದ ಕುಮಾರಿ ನೇತ್ರಾವತಿ ಶಿವಲಿಂಗಪ್ಪ ಮಾಲ್ಗಿತ್ತಿ ಇವರು ತಮ್ಮ ನಾಮಪತ್ರವನ್ನು ಮರಳಿ ಪಡೆದಿರುತ್ತಾರೆ. ಹೀಗಾಗಿ ಕಣದಲ್ಲಿ ಒಬ್ಬ ಅಭ್ಯರ್ಥಿ ಉಳಿದಿರೋದ್ರಿಂದ ಅವರನ್ನು ಪ್ರಶಾಂತ್ ಶ್ರೀ ಪ್ರಶಾಂತ್ ಈರಪ್ಪ ಆರ್ ಬೆರಳಿನ್ ಇವರೊಬ್ಬರೇ ಕಣದಲ್ಲಿ ಉಳಿದಿರೋದ್ರಿಂದ ಇವರನ್ನು ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಅಂತೇಳಿ ಘೋಷಣೆ ಮಾಡಲಾಗಿದೆ.
ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಎರಡೂ ಪಕ್ಷದ ಅಭ್ಯರ್ಥಿಗಳು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಿಗದಿಯಂತೆ ಸ್ಪರ್ಧೆ ಮಾಡಿದರು. ತದನಂತರ ಇರ್ಬೋದು ಅವ್ರು ವೋಟರ್ ನಡೆದಾಗ ಏನು ನಾಮಪತ್ರ ಕೊಟ್ಟಿದ್ರು ವಾಪಸ್ ತೆಗಿಲಿಕ್ಕೆ ಅವಕಾಶ ಇದ್ದುದರಿಂದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯವರು
ಲಕ್ಷ್ಮೀ
ಲಕ್ಷ್ಮಿ ಅವರು, ಲಕ್ಷ್ಮೀ ಸಬ್ರದವರು ತಮ್ಮ ನಾಮಪತ್ರವನ್ನು ವಾಪಸ್ ತೆಗೆದುಕೊಂಡರು.
ಕುಮಾರ್ ನೇತ್ರಾವತಿ
ಅದೇ ಥರ ಉಪಾಧ್ಯಕ್ಷ ಸ್ಥಾನಕ್ಕೆ ಕುಮಾರಿ ನೇತ್ರಾವತಿ ಬಿ ಜೆ ಪಿ ಅಭ್ಯರ್ಥಿ ಅವರು ಕೂಡ ವಾಪಸ್ ತೆಗೆದುಕೊಂಡರು. ಹೀಗಾಗಿ ಅವಿರೋಧವಾಗಿ ನಮ್ಮ ಪಕ್ಷದ ಎರಡು ಅಭ್ಯರ್ಥಿಗಳು, ನಮ್ಮ ಅಧ್ಯಕ್ಷರಾಗಿ ಲಲಿತಮ್ಮ ಯಡಿಯಾಪುರ್ ಅವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಆರ್ ಬೆರಳಿನ ಪ್ರಶಾಂತ್ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕೆ ಈ ಸಂದರ್ಭದಲ್ಲಿ ನಮ್ಮ ಈ ಚುನಾವಣೆ ಪ್ರಕ್ರಿಯೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಪ್ರಕ್ರಿಯೆಯನ್ನು ಸರಳವಾಗಿ ಮಾಡಲಿಕ್ಕೆ ಮತ್ತು ನಾಮಪತ್ರವನ್ನು ವಾಪಸ್ ತೆಗೆದುಕೊಂಡಿದ್ದರಿಂದ ಸರಳ ಆಯಿತು. ಹೀಗಾಗಿ ನಾನು ಅವರಿಗೆ ಅಭಿನಂದಿಸ್ತೇನೆ ವಾಪಸ್ ತೆಗೆದುಕೊಂಡವರಿಗೆ. ಮತ್ತು ಏನು ನಮ್ಮ ಇಬ್ಬರು ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ, ಅದಕ್ಕೆಲ್ಲ ನಮ್ಮ ಹತ್ತು ಜನ ಸದಸ್ಯರು ಸಂಪೂರ್ಣವಾದಂಥ ಬೆಂಬಲ ಕೊಟ್ಟಿದ್ದಾರೆ, ಯಾವುದೇ ಗೊಂದಲ ಇಲ್ಲದೆ.
ಹಾಂ, ಮುಗೀತು ಬರ್ರಿ.
ಹೀಗಾಗಿ ಸರಳವಾಗಿ ಇವತ್ತು ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ಮೇಲೆ ಅವರು ಪಟ್ಟಣ ಪಂಚಾಯಿತಿಯ ಮುಂದಿನ ಭಾಗದ ಕೆಲಸಗಳನ್ನು ಪ್ರಾರಂಭ ಮಾಡ್ತಾರೆ.
ಕಳಿಸ್ಕೊಡ್ತೀನಿ
ಅದಕ್ಕೆ ಬೇಕಾದಂಥ ಸಹಾಯವನ್ನು ನಾನು ಸಂಸತ್ ಸದಸ್ಯರು ಮತ್ತು ಎಲ್ಲರೂ ಸೇರಿ ಪಟ್ಟಣ ಪಂಚಾಯಿತಿಗೆ ಅಭಿವೃದ್ಧಿ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತೇನೆ. ನಮಸ್ಕಾರ.